ಲಕ್ಷ್ಮಣ್ ಸವದಿ ಕ್ಲಿಯರಾಗಿ ಹೇಳಿದ್ರು, ನಾನು ಶೆಟ್ಟರಿಂದ ನಾನೇನು ಬರಲಿಲ್ಲ, ನಾನು ವೈಯಕ್ತಿಕವಾಗಿ ನಾನು ಬಂದಿದ್ದೇನೆ, ನಾವೆಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡೋಣ ಅಂತ ಹೇಳಿದ್ರು. ಬಹಳ ದೊಡ್ಡ ಮೊತ್ತದಿಂದ Congress ಪಕ್ಷದ ಹಸ್ತದ ಚಿಹ್ನೆ ಮೇಲೆ ಅವರು ಚುನಾವಣೆ ಗೆದ್ದಿದ್ದಾರೆ. ಅವರು ನಮ್ಮ ನಾಯಕರು.
ಸರ್, BJP ನಾಯಕರು ಅವ್ರನ್ನ ಸೆಳೆಯೋದಕ್ಕೆ ಸಾಕಷ್ಟು ಪ್ರಯತ್ನ ನಡೆಸ್ತಿದ್ದಾರೆ ಅನ್ನೋ ನಿಮಗೆ ವಿಶ್ವಾಸ ಇದೆಯಾ ಜಗದೀಶ್ ಶೆಟ್ಟರ್ ಸಂಖ್ಯೆಯಲ್ಲಿ?
ಸೆಳೀತಾರೆ, ಯಾರು ಬಿಡ್ತಾವ್ರೆ ಅಂತ ತಿಳ್ಕೊಂಡಿದ್ದೀರಿ ನೀವು? ಎಲ್ಲರಿಗೂ ಪ್ರಯತ್ನ ಮಾಡ್ತಾರೆ. ನಾನು ಹೆಸರು ಹೇಳೋದು ಬೇಡವಾ? ನಮಗೂ ಅದೇ ಕೆಲಸ ನಮಗೂ ಗೊತ್ತಿದೆಯಲ್ಲ. ನಾನು ಮಾತಾಡ್ತಾ ಇಲ್ಲ ಅಷ್ಟೇ. ನಾ ಇಷ್ಟೊತ್ತಿಗೆ ಎಷ್ಟೋ ಮನೆಗಳು ಖಾಲಿ ಆಗ್ಬಿಡೋರು, ನಾವೇ ಸ್ವಲ್ಪ ಸುಮ್ಮನೆ ಇದ್ದೀವಿ ಅಷ್ಟೇ.
ಕೆ ಎನ್ ರಾಜಣ್ಣ ಅವರು
BJP ನಾಯಕರು ಹೇಳ್ತಾ ಇದ್ದಾರೆ, Congress ಎಂ ಎಲ್ ಎಗಳು ನಮ್ಮ ಸಂಪರ್ಕದಲ್ಲಿದ್ದಾರೆ ಅನ್ನುವಂಥದ್ದು.
ಹೌದಾ? ನನ್ನ ನಾನು ಸಂಪರ್ಕದಲ್ಲಿರೋದು ಗೊತ್ತಿಲ್ಲ ಅವ್ರಿಗೆ, ನಾನು ಅವ್ರ ಸಂಪರ್ಕದಲ್ಲಿದ್ದೀನಿ.
ನಿಮ್ಮ ಸಂಪರ್ಕದಲ್ಲಿ ಯಾರಿದ್ದಾರೆ ಸರ್?
ಆ ಥರದ ವಾತಾವರಣ ಇದೆಯಾ ಅಂತ ಸರ್?
ಆ ಅಲ್ಲ, ಹೇಳಿದ್ದು ನಾನು, ಅವರು ನಾನು ಸಂಪರ್ಕ ನಾನು ಬಿಟ್ಬಿಟ್ಟಿದ್ದಾರೆ ಅವರು.
ನಿಮ್ಮ ಸಂಪರ್ಕದಲ್ಲಿ ನಿಮ್ಮ ಸಂಪರ್ಕದಲ್ಲಿ ಯಾರು ಇದ್ದಾರೆ?
ನಾವು ಪಟ್ಟಿ ಹೇಳ್ಬೇಕಾ? ಬೇಡ. ಈಗ
ಪಟ್ಟಿ.
ಸರ್ ನಿಮ್ಮ ಕೆ ಎನ್ ರಾ
ಸಲೀಂ, ನೀ ಸಂಪರ್ಕದಲ್ಲಿಲ್ವಾ?
ಸರ್, ನಿನ್ನೆ ಸುನೀಲ್ ಕುಮಾರ್ ಅವರು ಒಂದು ಹೇಳಿಕೆ ಕೊಡ್ತಾರೆ, ನಾವು ಪ್ರತಿಯೊಬ್ಬ ನಾಯಕರು ಯಾರು ನಮ್ಮ ಸಿದ್ಧಾಂತದಲ್ಲಿ ಇದ್ರೋ ಮೊದಲು ಅವರೆಲ್ಲರನ್ನೂ ಅಪ್ರೋಚ್ ಮಾಡುವಂತ ಪ್ರಯತ್ನ ಮಾಡ್ತಿದೀವಿ ಅಂತ.
ಈಗ ಸರ್
ಇದನ್ನ ಹೇಗೆ Congress ಹೇಗೆ ನೋಡುತ್ತೆ ಸರ್? ಅಷ್ಟು ಜನ ಲೀಡರ್?
ಸರಿ, ನಮ್ಮಿಂದ ಹೋಗೋರಲ್ಲ, ಅವ್ರಿಗೆ ಯಾವ ಸಿದ್ಧಾಂತ ಕೊಡ್ತಾ ಕೊಡ್ತಾವ್ರ ಅವರು, ಪಾಠ ಹೇಳ್ತಾವ್ರ ಅವರು. ಅವರೆಲ್ಲ ಆ ಸಿದ್ಧಾಂತ ಒಪ್ಕೊಬಿಟ್ಟವ್ರ? ಅವ್ರ ಕ್ಷೇತ್ರದ ಕಾರ್ಯಕರ್ತರು ಕೇಳಿ ಹೇಳ್ತಾರೆ.
ಸರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಸಲಹೆ ಕೊಟ್ಟರು ಈಗ ಮಾತನಾಡ್ತಾ, ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಳುವಾಗ ಅವ್ರ ತತ್ವ ಸಿದ್ಧಾಂತ ಹಿನ್ನೆಲೆ ತಿಳ್ಕೊಳ್ಬೇಕು ಅಂತ. ಈ ಸಲಹೆ ನೀವೆಷ್ಟು ಗಂಭೀರವಾಗಿ ತೆಗೆದುಕೊಳ್ತೀರಾ?
ಖಂಡಿತ ಹಿರಿಯರು ಏನು ಹೇಳ್ತಾರೆ ಅದನ್ನು ನಾವು ಕೂಡ ಬಹಳ ಮೆಲುಕು ಹಾಕ್ಬೇಕಾಗ್ತದೆ, ನಮ್ಮ ಎಕ್ಸಸೈಸ್ ಮಾಡಬೇಕಾಗ್ತದೆ. ಕೆಲವು ವಿಚಾರದಲ್ಲಿ ನಾವು ಹಿರಿಯರ ಸಲಹೆ ಬಹಳ ಮುಖ್ಯವಾಗಿ ಎ I C C ಅಧ್ಯಕ್ಷರು ಅವ್ರು ಏನು ಹೇಳ್ತಾರೆ ಅದನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ.